ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿ ನಮ್ಮ ECO ಆದಂತಹ ಶ್ರೀಯುತ ಅಂಕಲಿಗಿ ಸರ್ ಅವರಿಗೂ ಕೂಡ ನಮ್ಮ
ಆಯೋಜನೆಯನ್ನ ಮಾಡ್ಕೊಂಡಿದ್ದೀವಿ. ಈ ಕಲಿಕಾ ಹಬ್ಬ ಅಂತಂದ್ರೆ ಏನಂದ್ರೆ ಕಲಿಕೆಯನ್ನ.
ಇನ್ನು ನಮ್ಮ ಕಾರ್ಯಕ್ರಮವನ್ನ.
ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಮಾ ಹುದ್ದಾರ್ ಅವರಿಗೆ ಧನ್ಯವಾದಗಳು. ಈಗ ದಯವಿಟ್ಟು ಎಲ್ಲರೂ.
ಸಾರ್ವಜನಿಕ ನಮ್ಮ ಶಿಕ್ಷಣ ಇಲಾಖೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುತ್ತೆ. ಈ ಒಂದು ಎಕ್ಸಾಂಪಲ್, ಇದೇ ಒಂದು ಹೆಸರು FLN ಅಂತಾನೆ ಯಾಕೆ ಇಟ್ರು ಅಂತಂದ್ರೆ, 5ನೇ ತರಗತಿಗೆನೆ ಯಾಕೆ ಇಟ್ರು ಅಂತಂದ್ರೆ, ನೀವೆಲ್ಲ ಏನಂದ್ರೆ ಈಗ ಏನ್ ಕಲಿ FLN ಇರ್ತಕ್ಕಂತಹ ಚಟುವಟಿಕೆಗಳನ್ನೇ ಸಹ ಅದು ಸಹ ಒಳಗೊಂಡಿರ್ತದೆ. ಅದೆಲ್ಲ ಯಾವ ರೀತಿ ನೀವು ಕಲ್ತಿದ್ದೀರಾ, ಎಷ್ಟು ಮಟ್ಟಿಗೆ ನಿಮಗೆ ಅದು ಮನಮುಟ್ಟಿದೆ ಅನ್ನುವಂದಕ್ಕೆ ಸ್ಪರ್ಧೆಗಳ ರೀತಿಯಲ್ಲಿ ಒಂದು ಅರೇಂಜ್ ಮಾಡಿ ಇಲ್ಲಿ ಮಕ್ಕಳನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಒಂದು ಈವೆಂಟ್ ಅನ್ನ ನಡೆಸ್ತಾ ಇದ್ದೀವಿ. ಆದ್ರಿಂದ ಮಕ್ಕಳೇ, ಇಲ್ಲಿ ನಿರ್ಣಾಯಕರೆಲ್ಲರೂ ಸಹ ನಿಮ್ಮ ಒಂದು ಕಲೆಗೆ ಪ್ರೋತ್ಸಾಹ ಮತ್ತೆ ನಿಮ್ಮ ಒಂದು ಎಲ್ಲದಕ್ಕೂ ಸಹ ನಮ್ಮ ನಿರ್ಣಾಯಕರು ಎಲ್ಲರನ್ನ ಜಡ್ಜ್ ಮಾಡ್ತಾರೆ. ನಿಮ್ಮ ಪ್ರತಿಭೆಗೆ ತಕ್ಕ ಪ್ರತಿಫಲ, ಇಲ್ಲಿ ಏನು ಪಾರ್ಶಲಿಟಿ ಇರೋದಿಲ್ಲ. ಇಲ್ಲಿ ನಿಮ್ಮ ಒಂದು ಕಲೆಗೆ ತಕ್ಕಂತ ಬಹುಮಾನ ಸಿಕ್ಕೇ ಸಿಗುತ್ತೆ. ಇಲ್ಲಿ ಎಲ್ಲ ಮಕ್ಕಳು ಸಹ ಪಾರ್ಟಿಸಿಪೇಟ್ ಮಾಡಿರ್ತೀರಿ. ಅದೆಲ್ಲ ಒಂದು ನಿಮಗೆ ಒಂದು ಅವಕಾಶ. ನಾವು ಶಾಲೆಯಿಂದ 14 ಮಕ್ಕಳು ಅಂತ ಹೇಳಿದ್ವಿ, ನೀವು ಪುಣ್ಯವಂತರು ಸೆಲೆಕ್ಟ್ ಆಗಿರೋ ಮಕ್ಕಳು, ಹೌದಾ? ಅದಕ್ಕೆ ಮಕ್ಕಳೇ, ನಾವು ನಿಮಗೆ ಏನ್ ಹೇಳ್ತೀವಿ, ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ಪಾರ್ಟಿಸಿಪೇಟ್ ಮಾಡ್ರಿ. ಇದು ಒಂದು ನಿಮ್ಮ ಜೀವನದಲ್ಲಿ ಮರೆಯಲಾರದಂತಹ ಒಂದು ಘಳಿಗೆ ಅಂತಾನೆ ನಾವು ಹೇಳ್ಬೋದು. ಇವತ್ತು ಲಕ್ಕಿಲಿ ನಾವು ನಮ್ಮ ಈ ಒಂದು ಸಮಾರಂಭಕ್ಕೆ ನಮ್ಮ ಆಫೀಸ್ ಸ್ಟಾಫ್ನೆಲ್ಲ ಕರ್ಕೊಂಡ್ವಿ, ಸಂಘದ ಸದಸ್ಯರು, ನಮ್ಮ ಅಧ್ಯಕ್ಷರಿದ್ದಾರೆ. ಉದಾಹರಣೆಗೆ ನಾನು ಇವತ್ತಿನ ದಿವಸ.
ನಾನು ಈ ಶಾಲೆ ಬಗ್ಗೆ ನನ್ನ ಒಂದೆರಡು ಮಾತು ಹೇಳಲೇಬೇಕು. ಪ್ರಾಸ್ತಾವಿಕ ಆದ್ರೂ ಸಹ ನನ್ನ ಒಂದು ಈ ಒಂದು ಕ್ಲಸ್ಟರ್ನ ಸಕ್ಸಸ್ಗೆ ಕಾರಣನೇ ನಂಬರ್ 1 ಶಾಲೆ ಎಲ್ಲ ಸಿಬ್ಬಂದಿಗಳು ಅಂತ ನಾನು ಹೇಳ್ತೀನಿ. ಬಹಳ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ ಮೇಡಮ್. ಇವತ್ತು ನಮ್ಮ ಇಲಾಖೆ ನೀವು ಅಧಿಕಾರಿಗಳಿದ್ದೀರಿ, ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಾವು ನಡೆಸಬೇಕು ಅಂದಾಗ ಯಾವಾಗಲೂ ನಮ್ಗೆ ಸಪೋರ್ಟ್ ಅದೇ ರೀತಿ ಕೊಡ್ತಾರೆ. ಕೇವಲ ಮುಖ್ಯ ಶಿಕ್ಷಕರಷ್ಟೇ ಅಲ್ಲ, ಅವರ ಒಂದು ಸಪೋರ್ಟ್ ಇವಾಗ ಎಲ್ಲ ಶಿಕ್ಷಕರು ನಿನ್ನೆ ಮೊನ್ನೆಯಿಂದ ಮನೆಗೆ ಹೋಗಿಲ್ಲ ಮೇಡಮ್. ಬಹಳಷ್ಟು ಸತತ ಪ್ರಯತ್ನವನ್ನ ಮಾಡಿ ಈ ಶಾಲೆಯಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ವಸತಿ ಶಾಲೆಯ ಪುಷ್ಪಲತಾ ಮೇಡಮ್ ಅವರು ಸಹ ಇಲ್ಲೇ ಇದ್ರು, ಸರ್ ಅವರು ಸಹ, ಮತ್ತೆ 5 ನಂಬರ್ ಶಾಲೆಯ ಹೆಡ್ ಮಾಸ್ಟರ್ ಸಹ ನಮಗೆ ಸಪೋರ್ಟ್ ಮಾಡಿದ್ರು. ಏನಂದ್ರು ಕೇಳಿದಾಗ ಅದು ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲ ರೀತಿ ಸಪೋರ್ಟ್ ಅನ್ನ ಕೊಡ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡೋಕ್ಕೂ ನಮಗೆ ಬಹಳಷ್ಟು ಇಂಟ್ರೆಸ್ಟ್ ಯಾಕೆ ಬರುತ್ತೆ ಅಂದ್ರೆ ಇಲ್ಲಿರುವಂತ ಶಿಕ್ಷಕರು, ಮುಖ್ಯ ಶಿಕ್ಷಕರು ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಪಕ್ಕದಲ್ಲಿ ನಾವು DO office ನಮ್ಮ ಪಕ್ಕನೇ ಇರೋದು, ಯಾವ ಕಾರ್ಯಕ್ರಮ ಆದ್ರೂ ನಾವು ಚೆನ್ನಾಗಿ ಮಾಡ್ಲೇಬೇಕು. ಯಾವುದೇ ರೀತಿಯ ನಾವು ಸಿಂಪಲ್ ಆಗಿ ಮಾಡೋದಕ್ಕೆ ಅವಕಾಶ ಇಲ್ಲ. ಆಮೇಲೆ ಸರ್ ಸಹ ನಮ್ಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನ ಕೊಡ್ತಾರೆ. ಇದೊಂದು ಅರೇಂಜ್ ಮಾಡಿ ಒಂದು ದೊಡ್ಡ ಒಂದು ಖುಷಿಯನ್ನ ತಂದುಕೊಟ್ಟಂತ ನಮ್ಮ ಎಲ್ಲ ಸಿಬ್ಬಂದಿಗೆ ನಾನು ಮನಸ್ಪೂರ್ವಕವಾಗಿ ನನ್ನ ಕಡೆಯಿಂದ thanks ಅನ್ನ ಹೇಳ್ತೀನಿ ಮೇಡಮ್. ಇಷ್ಟು ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಲೇಟ್ ಆಗುತ್ತೆ, ವೇದಿಕೆಯನ್ನ ಬಿಟ್ಕೊಡ್ತಾ ಇದ್ದೀನಿ.
ಅಂತ ಇಲ್ಲಿ ಎರಡು ಆಟಗಳನ್ನ ಪೋಷಕರು ಕೂಡ ಮಕ್ಕಳೊಂದಿಗೆ ಆಟ ಆಡ್ತಾರೆ. ಅಂದ್ರೆ ಯಾವಾಗ್ಲೂ ಬಾಲಕ, ಪಾಲಕ ಮತ್ತು ಶಿಕ್ಷಕರ ಒಂದು ಬಾಂಧವ್ಯ ಕರೆಕ್ಟ್ ಆಗಿದ್ರೆ ಆ ಶಾಲೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿರ್ತಕ್ಕಂಥ ನಮ್ಮ ಶೀಲಾ.
ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದ ಉದ್ಘಾಟಕರಾದಂಥ ಹಾಗೂ ನಮ್ಮ ಸಮನ್ವಯ ಅಧಿಕಾರಿಗಳಾದಂಥ ಅನ್ಸೂಯ ಕೊಂಡೆ ಮೇಡಮ್ ಅವರೇ ಹಾಗೂ ಕಲಿಕಾ ಹಬ್ಬದ ನೋಡಲ್ ಆದಂಥ ವಿಜಯಲಕ್ಷ್ಮಿ ಮೇಡಮ್ ಅವರೇ, BO ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಸಿಬ್ಬಂದಿಯವರು ವೇದಿಕೆಯ ಮೇಲೆ ರಾರಾಜಿಸ್ತಾ ಇದ್ದಾರೆ. ಎಲ್ಲ ವೇದಿಕೆಯ ಮೇಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ CRP ಅವರೇ, ಎರಡೂ ಶಾಲೆಯ ಪ್ರಧಾನ ಗುರುಮಾತೆಯರೇ, ಎಲ್ಲ ಬಂದಂಥ ನಿರ್ಣಾಯಕರೇ, ಮುದ್ದು ಮಕ್ಕಳೇ, ಈಗಾಗಲೇ ಎಲ್ಲ ವೇಳೆ ಭಾಳ ಆಗಿದೆ. ಕಲಿಕಾ ಹಬ್ಬ ಎಲ್ಲ ಕಡೆ ಇವತ್ತ 3 ಕ್ಲಸ್ಟರ್ನೊಳಗೆ ಕಲಿಕಾ ಹಬ್ಬ ಇರುವುದರಿಂದ ಎಲ್ಲರೂ ಉದ್ಘಾಟನೆಗೆ ಬರ್ರಿ ಬರ್ರಿ ಅಂತ ಮೇಡಮ್ ಅವರು ವೇದಿಕೆ ಮೇಲಿದ್ದವ್ರನ್ನ ಎಲ್ಲರನ್ನೂ ಕರೆಯಕೊಂತಾರ. ಆದರೆ ಇದೇ ಕ್ಯಾಂಪಸ್ನೊಳಗೆ ಇಲ್ಲಿ ಇರುವುದರಿಂದ ಇಲ್ಲಿ ಬಿಟ್ಟು ಹೋಗಲಾರ್ದಂಥ ಪರಿಸ್ಥಿತಿ ಇಲ್ಲಿರುವಂಥ ಎಲ್ಲರಿಗೂ ಆಗಿರುವುದರಿಂದ ಈ ಕಲಿಕಾ ಹಬ್ಬ ಬಹಳಷ್ಟು ಅತ್ಯುತ್ತಮವಾಗಿ ನಡೀತಾ ಇದೆ. ಒಂದು ನಾವು ವಿನಂತಿಯನ್ನ ಇಲಾಖೆಯವರಿಗೆ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ನಿರ್ಣಯವನ್ನ ಅತ್ಯುತ್ತಮವಾಗಿ ಕೊಡಬಹುದು, ಕೊಡ್ಲಿಕ್ಕಿಲ್ಲ ಅಂತ ನಾವೇನು ಹೇಳಂಗಿಲ್ಲ. ಆದ್ರೆ ಬೇರೆ ಕ್ಲಸ್ಟರ್ನವ್ರು ಕರೆಸಿ ನಿರ್ಣಯವನ್ನ ಮಾಡಿದ್ರೆ ಬಹಳಷ್ಟು ಅನುಕೂಲ ಆಗ್ತೈತಿ. ಯಾಕಂದ್ರೆ ಎಲ್ಲ ನಾವು ಎಲ್ಲರನ್ನು ತೋರಿಸುವಾಗ ಬಟ್ ನಮ್ಮ ಕಡೆನ ತೋರಿಸ್ತಿರ್ತಾವ. ಹಂಗ ನಮ್ಮ ಶಾಲೆ ಅಭಿಮಾನ ನಮ್ಮ ಮೇಲೆ ಇದ್ದೇ ಇರ್ತೈತಿ. ನಾವ್ ಏನ ಮಾಡೇವಿ ಅಂದ್ರು ಅಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗ್ಬಹುದು, ಇಲ್ಲಿ ಆಗ್ಲಿಕ್ಕಿಲ್ಲ, ಬೇರೆ ಕಡೆ ಆಗಿದ್ದನ್ನ ನಾವು ಹೇಳ್ತಾ ಇದ್ದೇವೆ. ಹಂಗ ಆಗ್ಲಾರ್ದಂಗ ನಿರ್ಣಾಯಕರ ನಿರ್ಣಯವನ್ನ ನೀಡಬೇಕು. ಯಾವ ರೀತಿ ಹಂಸ ಪಕ್ಷಿ ನೀರನ್ನ ಬಿಟ್ಟು ಹಾಲನ್ನ ಯಾವ ರೀತಿ ಹೀರ್ಕೊಂಡು ಅದು ನಿರ್ಣಯವನ್ನ ಮಾಡ್ತದೆ, ಹಂಗ ತಾವು ಸಹಿತ ಬಂದಂತ ನಿರ್ಣಾಯಕರು ಹಂಸ ಪಕ್ಷಿ ಹಾಗೆ ನಿರ್ಣಯವನ್ನ ನೀಡ್ರಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಅದ್ದೂರಿಯಾಗಿ ಇದು ಯಾವಾಗಲೂ 1 ನಂಬರ್ ಶಾಲೆ, 1 ನಂಬರ್ ಇಡೀ ಯಾವಾಗಲೂ ಸ್ವಲ್ಪ ನಡುವ ಹೋಗ್ತಾ ಇತ್ತು, ಈಗ ಒಂದ್ ಸ್ವಲ್ಪ ಚೇತರಿಕೆ ಆಗ್ತಾ ಇದೆ. ಮುಂದಿನ ದಿನದೊಳಗ ಮಕ್ಕಳ ಸಂಖ್ಯೆ ಬಹಳಷ್ಟು ಮಾಡ್ಲಿಕ್ಕೆ ಎಲ್ಲ ಸಿಬ್ಬಂದಿಯವರು ಪ್ರಯತ್ನವನ್ನು ಮಾಡ್ರಿ. ಈ ಶಾಲೆಯಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಮೇಲಿನ ಮೇಲೆ ನಡೀಲಿ. ಇಲ್ಲಿ ನಡೆದಂತ ಕಾರ್ಯಕ್ರಮಗಳು ಮಾದರಿಯಾಗಿ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸಮಾರಂಭ. ಇದರ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯದ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, FLN nodal ಅಧಿಕಾರಿಯಾಗಿರುವಂತಹ ತಾಲೂಕಿನ ನೋಡಲ್ ಆಗಿರುವಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರೇ, ಕ್ಲಸ್ಟರ್ನ CRP ಆಗಿರುವಂತಹ ಈ ಘಂಟಿಕೇರಿ ಕ್ಲಸ್ಟರ್ನ CRP ಆಗಿರುವಂತಹ ಶ್ರೀಮತಿ ಶೀಲಾ ಅವರೇ, ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಂಗ್ಲಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಸರ್ವರೇ, ಶಿಕ್ಷಕರೇ ಮತ್ತು ಮುದ್ದು ವಿದ್ಯಾರ್ಥಿಗಳೇ, ಇವತ್ತು 2025, 24 ಮತ್ತು 25ನೇ ಸಾಲಿನ FLN ಕಲಿಕಾ ಹಬ್ಬದ ಒಂದು ಸಮಾರಂಭ ಪ್ರಥಮದಲ್ಲಿ ಘಂಟಿಕೇರಿ ಕ್ಲಸ್ಟರ್ನಲ್ಲಿ ಮೊಟ್ಟ ಮೊದಲನೇದಾಗಿ ಉದ್ಘಾಟನೆ ಆಗಿರುವುದು. ನಮಗೆಲ್ಲ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆವರಣದಲ್ಲಿಯೇ ಈ ಒಂದು ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಮೊದಲನೇದಾಗಿ ಉದ್ಘಾಟನೆ ಆಗಿರುವುದು ತುಂಬಾ ಸಂತೋಷದ ಸಂಗತಿ. 2024-25ರ FLN ಕಲಿಕಾ ಹಬ್ಬವನ್ನ ಆಯೋಜನೆ ಮಾಡಿರಬೇಕು ಅನ್ನುವಂಥದ್ದು ಸರ್ಕಾರದ ಮತ್ತು ಶಿಕ್ಷಣ ಇಲಾಖೆ ಒಂದು ಉದ್ದೇಶ. ಇದಕ್ಕಾಗಿ PAB ಅನುಮೋದಿತ ಒಂದು ಕಾರ್ಯಕ್ರಮ ಆಗಿ ಇದನ್ನು ಆಚರಿಸುವುದಕ್ಕೆ ಸರ್ಕಾರ ನಮಗೆ ಅನುಮತಿಯನ್ನು ನೀಡಿದೆ. ಇದನ್ನು ಆಚರಿಸುವ ಉದ್ದೇಶ ಏನು ಅನ್ನುವಂಥದ್ದನ್ನ ಮಕ್ಕಳು ಮೊದಲು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಪ್ರತಿಯೊಂದು ಕಾರ್ಯಕ್ರಮದ ಹಿಂದೆ ಅದರದೇ ಆದಂಥ ಒಂದು ಉದ್ದೇಶ ಇರುತ್ತೆ. ನಾವು ಆ ಉದ್ದೇಶವನ್ನ ನಗಣ್ಯ ಮಾಡಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದರೆ ಸಾಲದು, ಯಾವ ಉದ್ದೇಶಕ್ಕಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅನ್ನುವಂಥದ್ದು ಪೋಷಕರಿಗೆ, SDMC ಸಮಿತಿಯವರಿಗೆ, ಶಿಕ್ಷಕರಿಗೆ ಮತ್ತು ಮುಖ್ಯವಾಗಿ ಮಕ್ಕಳಿಗೆ ಇದರ ಅರ್ಥ ಆಗಬೇಕು. ಅದಕ್ಕಾಗಿ ಎಲ್ಲಾ ಮಕ್ಕಳು ಇದನ್ನ ಸರಿಯಾಗಿ ತಿಳ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ. ದಯವಿಟ್ಟು ಯಾರೂ ಮಾತಾಡಬೇಡಿ.
ಗಮನವಿಟ್ಟು ಕೇಳ್ಕೋಬೇಕು. ಪ್ರತಿಯೊಂದು ಮಗುವಿನಲ್ಲಿ ಅದರದೇ ಆದಂಥ ಒಂದು ಪ್ರತಿಭೆ, ಒಂದು ಶಕ್ತಿ, ಒಂದು ಸಾಮರ್ಥ್ಯ, ಒಂದು ಕೌಶಲ್ಯ ಅಂತ ಇರುತ್ತೆ. ಅದನ್ನ ಹೊರಗೆ ತರುವುದಕ್ಕೆ ನಾವು ವರ್ಷ ಪೂರ್ತಿ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದನ್ನ ಶೈಕ್ಷಣಿಕ ವರ್ಷ ಅಂತ ಹೇಳ್ತೀವಿ. ಆದ್ರೆ ಒಂದು ಪರೀಕ್ಷೆಯ ರೂಪದಲ್ಲಿ, ಹಬ್ಬದ ರೂಪದಲ್ಲಿ ಇದನ್ನ ಆಚರಣೆ ಮಾಡೋದ್ರ ಮೂಲಕ ಪ್ರತಿಯೊಂದು ಮಗುವಿನಲ್ಲಿರುವಂತಹ ಪ್ರತಿಭೆ ಏನು ಅದು ಸಾರ್ವಜನಿಕರಿಗೆ, ಪೋಷಕರಿಗೆ, SDMC ಅವರಿಗೆ ಮತ್ತು ಶಿಕ್ಷಕರಿಗೆ ಅನಾವರಣಗೊಳ್ಳಬೇಕು ಅವರ ಎದುರಲ್ಲಿ. ಆ ಉದ್ದೇಶಕ್ಕೋಸ್ಕರ ಇಲಾಖೆ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿರುವ ಪ್ರತಿಭೆಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕು, ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು. ಅವರಲ್ಲಿರುವಂಥ ಒಂದು ಶಕ್ತಿ ಅಥವಾ ಶೈಕ್ಷಣಿಕ ಪ್ರಗತಿ ಏನಿದೆಯೋ ಅದು ಹೊರಹೊಮ್ಮಬೇಕು ಅನ್ನುವಂಥ ಮುಖ್ಯವಾದ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಿಮಗೆಲ್ಲ ಗೊತ್ತಿರಬೇಕು, ಕಳೆದ ವರ್ಷ ಕೂಡ ಇದಿತ್ತು. ಆದ್ರೆ ಕಲಿಕಾ ಹಬ್ಬ ಅಂತ ಮಾತ್ರ ಇತ್ತು. ಈ ವರ್ಷ ಏನ್ ಮಾಡಿದ್ದಾರೆ ಅಂದ್ರೆ ಅದರ ಹಿಂದ್ಗಡೆ FLN ಅನ್ನುವಂಥ ಒಂದು ಹೊಸ ಶಬ್ದವನ್ನ ಸೇರಿಸಿ, ಅಂದ್ರೆ ಮಕ್ಕಳಲ್ಲಿರುವ ಮೂಲಭೂತ ಸಂಖ್ಯಾಜ್ಞಾನ ಮತ್ತು ಭಾಷಾಜ್ಞಾನವನ್ನ ಉನ್ನತೀಕರಿಸಬೇಕು, ಅದನ್ನ ಪೋಷಕರ ಮೂಲಕ ಮತ್ತು ಶಿಕ್ಷಕರ ಮೂಲಕ ಇನ್ನೂ ಹೆಚ್ಚು ಪ್ರೋತ್ಸಾಹಿಸಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡು ಒಂದು ಆನ್ವಯಿಕ ಕೌಶಲ್ಯವನ್ನ ಮಕ್ಕಳಲ್ಲಿ ಹೆಚ್ಚಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತು ಪೋಷಕರ SDMC ಅವರ ಸಹಕಾರದೊಂದಿಗೆ ಶೈಕ್ಷಣಿಕ ಪರಿಸರವನ್ನ ಗಟ್ಟಿಗೊಳಿಸಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡು ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಈ ಒಂದು FLN ಕಲಿಕಾ ಹಬ್ಬವನ್ನ ಆಚರಣೆ ಮಾಡುವುದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ನಮ್ಮ ತಾಲೂಕಿನ ಎಲ್ಲ 12 ಕ್ಲಸ್ಟರ್ಗಳಲ್ಲಿ ನಾವು ಈಗಾಗಲೇ ವೇಳಾಪತ್ರಿಕೆ ಮತ್ತು ಕ್ರಿಯಾ ಯೋಜನೆಯನ್ನು ರೂಪಿಸಿಕೊಂಡಿದ್ದೇವೆ. 10, 11 ಮತ್ತು 12 ಈ 3 ದಿನಗಳಲ್ಲಿ ಎಲ್ಲಾ ಕ್ಲಸ್ಟರ್ನ ಕಲಿಕಾ ಹಬ್ಬಗಳನ್ನು ಸಂಪೂರ್ಣವಾಗಿ ಮುಗಿಸಲಾಗುತ್ತೆ. ಪ್ರತಿ ಶಾಲೆಯಿಂದ ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ ಪ್ರತಿನಿಧಿಗಳಾಗಿ. 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಮಾತ್ರ ಈ ಕಲಿಕಾ ಹಬ್ಬ ಇರುವುದು. ಮೂಲಭೂತವಾದಂತಹ ಜ್ಞಾನ, ಸಂಖ್ಯಾಜ್ಞಾನ ಮತ್ತು ಅಕ್ಷರ ಜ್ಞಾನವನ್ನ ಈ ಹಂತದ ಮಕ್ಕಳಲ್ಲಿ ನಾವು ಕಟ್ಟಿಕೊಡ್ಬೇಕಾಗಿದೆ. ಅದಕ್ಕಾಗಿ ಅವರಿಗೆ ಬೆಂಬಲ ವ್ಯವಸ್ಥೆಯನ್ನು ಒದಗಿಸಬೇಕು ಮತ್ತು ಶಿಕ್ಷಕರ ಮತ್ತು ಮಕ್ಕಳ ಮಧ್ಯದಲ್ಲಿ ಬೋಧನಾ ಮತ್ತು ಕಲಿಕಾ ಪ್ರಕ್ರಿಯೆ ವರ್ಷಪೂರ್ತಿ ಹೇಗೆ ನಡೆದಿದೆ ಅನ್ನುವಂಥದ್ದನ್ನು ಗುರುತಿಸುವುದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿಸಿ ಮಕ್ಕಳಲ್ಲಿರುವ ಸೃಜನಾತ್ಮಕ ಶಕ್ತಿಯನ್ನ ಹೊರಹೊಮ್ಮಿಸಬೇಕನ್ನುವಂಥ ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಕಲಿಕಾ ಹಬ್ಬವನ್ನು ಆಯೋಜಿಸಲಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ 7 ಹಂತಗಳನ್ನ, 7 ಆಯಾಮಗಳನ್ನ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ CRP Sheila ಅವರು ಹೇಳಿದ್ದಾರೆ. ಮೊದಲನೇದಾಗಿ ಗಟ್ಟಿ ಓದು, ರಸಪ್ರಶ್ನೆ, ವಿನೋದ ಗಣಿತ, ಕತೆ ಹೇಳುವುದು, ಹೀಗೆ ಬೇರೆ ಬೇರೆ 7 ವಿಷಯಗಳನ್ನು, ಕ್ಯಾಲಿಗ್ರಫಿ, ಹೀಗೆ 7 ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ಕಲಿಕಾ ಹಬ್ಬವನ್ನು ಆಯೋಜಿಸಲಾಗುತ್ತೆ. ಈ 7 ಆಯಾಮಗಳಲ್ಲಿ ಮಕ್ಕಳಲ್ಲಿರುವ ಪ್ರತಿಭೆ ಈ ಸಂದರ್ಭದಲ್ಲಿ ಹೊರಹೊಮ್ಮಬೇಕು. ಇದರ ಜೊತೆಗೆ ಪೋಷಕರು ಕೂಡ, ಮಕ್ಕಳ ತಂದೆ ತಾಯಿ, ಪೋಷಕರು, ಪಾಲಕರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ಅವರೂ ಕೂಡ ಇದರಲ್ಲಿ ಭಾಗವಹಿಸಿ ಕತೆ ಹೇಳೋದ್ರ ಮೂಲಕ, ವಿವಿಧ ಮೋಜಿನ ಆಟಗಳನ್ನು ಆಡುವುದರ ಮೂಲಕ ತಮ್ಮ ಮಕ್ಕಳ ಕಲಿಕೆ ಮತ್ತು ಅದರ ಪ್ರಗತಿಯನ್ನ ಗುರುತಿಸುವಂತ ಒಂದು ಸುಸಂದರ್ಭವನ್ನ ಈ ಕಲಿಕಾ ಹಬ್ಬ ಒದಗಿಸ್ಕೊಟ್ಟಿದೆ. ಸೊ ಇಂಥ ಒಂದು ಕಲಿಕಾ ಹಬ್ಬದಲ್ಲಿ ತಾವೆಲ್ಲ ಉತ್ಸಾಹದಿಂದ ಪಾಲ್ಗೊಳ್ಳಿ. ಅತ್ಯಂತ ಪಾರದರ್ಶಕವಾದಂಥ ರೀತಿಯಲ್ಲಿ ಸ್ಪರ್ಧೆಗಳು ನಡೀತವೆ, ಯಾವುದೇ ಅನುಮಾನ ಇಲ್ಲ. ಯಾರು ನೈಜ ಪ್ರತಿಭೆಯನ್ನ ಹೊಂದಿದ್ದಾರೋ, ನಿಜವಾಗ್ಲೂ ಮಗು ಸಾಮರ್ಥ್ಯವನ್ನು ಹೊಂದಿದ್ರೆ, ಕೌಶಲ್ಯವನ್ನು ಹೊಂದಿದ್ರೆ ಅಂತ ಮಗುವಿಗೆ ಈ ಸಂದರ್ಭದಲ್ಲಿ ಬಹುಮಾನವನ್ನು ನೀಡಲಾಗತ್ತೆ. ಎಲ್ಲ ಶಿಕ್ಷಕರು ಮತ್ತೆ ಸಂಘದವರು, ಅಧಿಕಾರಿ ವರ್ಗದವರು, ಸಿಬ್ಬಂದಿಯವರು ಎಲ್ಲರೂ ಸೇರಿ ಮಕ್ಕಳನ್ನ ತಯಾರು ಮಾಡಿದ್ದೀರಾ. ಅತ್ಯಂತ ಉತ್ಸಾಹದಿಂದ ಈ ಒಂದು ಕಲಿಕಾ ಹಬ್ಬದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಇಂಥ ಕಲಿಕಾ ಹಬ್ಬದಲ್ಲಿ ನಿಮ್ಮ ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳುವುದನ್ನ ಎಲ್ಲ ಪೋಷಕ ಪಾಲಕರು ಕಣ್ತುಂಬಿಕೊಳ್ಬೇಕು ಅನ್ನುವಂಥ ಹಾರೈಕೆಯನ್ನ ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನನಗೆ ಮಾತನಾಡುವುದಕ್ಕೆ ಅವಕಾಶ ಕೊಟ್ಟ ವೇದಿಕೆಗೆ ಧನ್ಯವಾದ ತಿಳಿಸಿ ಒಂದೆರಡು ಮಾತು.
ಹಬ್ಬದ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳು ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಸರ್, ನೀವು ಬರ್ರಿ. ಓಕೆ ಸರ್, ಹಚ್ಚಿದ್ರಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಸಿರಿನುಡಿಯ ದೀಪ, ಕರುನಾಡ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕೊಡ್ರಿ ಮಗ, ಬರ್ರಿ ಮುಂದೋಗು. ಹಾ, ಹಲೋ, ನಗು, ಸ್ಮೈಲ್, ಸ್ಮೈಲಿಂಗ್ ಇರ್ಲಿ. ಹಾ, ಒಂದು ಫೋಟೋ ತಗೊಂಡ್ರಿ ಸಜ್ಜನ್. ಓಕೆ, ಈ ಒಂದು ಕಲಿಕಾ ಹಬ್ಬದ ಜ್ಯೋತಿಯನ್ನ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಯಕ್ಕುಂಡಿ ಮೇಡಮ್ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಹಳ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಕಲಿಕಾ ಹಬ್ಬದ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸ್ವಲ್ಪ ಕ್ಷಮಿಸಿ, ನಮ್ಮ ಸುಭಾಷ್.
ಚಂದ್ರ ಬೋಸ್ ವಸತಿ ಶಾಲೆಯ ಎಲ್ಲ ಗುರು ವೃಂದದವರು ಹಾಗೂ ಮುದ್ದು ಮಕ್ಕಳು, ನಮ್ಮ ಮಕ್ಕಳು ಯಾವ ರೀತಿ ಒಂದು ಈ ಕಾರ್ಯಕ್ರಮದಲ್ಲಿ ಚಟುವಟಿಕೆ ಮಾಡಲಿಕ್ಕೆ ಒಂದು ಸಹಕಾರವನ್ನು ನೀಡಿದ್ದಾರೆ, ಅದೇ ರೀತಿಯಾಗಿ ಆ ಮಕ್ಕಳನ್ನ ಕರ್ಕೊಂಡು ಆ ಶಿಕ್ಷಕರು ಸಹ ಇಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ, ಯಾಕಂದ್ರೆ ಮುಂದೆ ಈ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿ ಆದ್ರಂದ್ರೆ ಮುಂದಿನ ಕಾರ್ಯಕ್ರಮ ಸಹ ಯಶಸ್ವಿ ಆಕೈತಿ. ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಮಹನೀಯರನ್ನು ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ವೇಳೆ ಬಹಳ ಆಗಿದೆ, ಸರ್ ಹೇಳಿದ್ರು ಬೇರೆ ಬೇರೆ ಕಡೆ ಹೋಗ್ಬೇಕಂತ ಹೇಳಿ. ಹಾಗೂ ಇಲ್ಲಿ ಆಗಮಿಸಿದಂತ ಎಲ್ಲ ಪ್ರಧಾನ ಗುರುಗಳು ಹಾಗೂ ಶಿಕ್ಷಕರು, ನಿರ್ಣಾಯಕರು, ಎಲ್ಲ ಮುದ್ದು ಮಕ್ಕಳು ಹಾಗೂ ಎಲ್ಲರಿಗೂ ಇಲ್ಲಿ ತಮ್ಮ ಸ್ವ ಇಚ್ಛೆಯಿಂದ ನೋಡ್ಲಿಕ್ಕೆ ಬಂದಂತ ಪಾಲಕರು ಸಹ ಇದ್ದಾರೆ. ಅವ್ರಿಗೂ ಸಹ ನಾನು ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಪ್ರಧಾನ ಗುರುಗಳ ಪರವಾಗಿ, ಮಕ್ಕಳ ಪರವಾಗಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಕಲಿಕಾ ಹಬ್ಬ ಅಪ್ಪಪ್ಪಪ್ಪ. ಈ ವೇದಿಕೆಯ
ಕಾರ್ಯಕ್ರಮದ ವಿಶೇಷತೆ ಏನೇ ಸರ್ ಇದು?
ಇಂದು ಹುಬ್ಬಳ್ಳಿ ಶಹರದಲ್ಲಿ ಕಲಿಕಾ FLN ಕಲಿಕಾ ಹಬ್ಬವನ್ನು ಎಲ್ಲ ಶಾಲೆಗಳಲ್ಲಿ ಏರ್ಪಡಿಸಿದ್ದು, ಕ್ಲಸ್ಟರ್ 9 ಕನ್ನಡ ಕ್ಲಸ್ಟರ್ಗಳು ಹಾಗೂ 3 ಉರ್ದು ಕ್ಲಸ್ಟರ್ಗಳಲ್ಲಿ ಕಲಿಕಾ ಹಬ್ಬವನ್ನು ಇಲಾಖೆಯವರು ಏರ್ಪಡಿಸಿದ್ದಾರೆ. ಈ ಕಲಿಕಾ ಹಬ್ಬವು ಮಕ್ಕಳಲ್ಲಿರುವಂಥ ವಿವಿಧ ಚಟುವಟಿಕೆಗಳನ್ನು ಮಾಡಿಸಿ ಅವರಿಗೆ ಪ್ರೋತ್ಸಾಹ ನೀಡಲಿಕ್ಕೆ ಸರ್ಕಾರವು ಹಮ್ಮಿಕೊಂಡಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮವಾಗಿದೆ. ಈ ಘಂಟಿಕೇರಿ ಕ್ಲಸ್ಟರ್ ಮಟ್ಟದ ಈ ಪ್ರತಿಭಾ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಘಂಟಿಕೇರಿ ಶಾಲೆಯ ನಂಬರ್ 1 ಶಾಲೆಯಲ್ಲಿ ಏರ್ಪಡಿಸಿದ್ದು, ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ತಾಲೂಕಾ ಮಟ್ಟದಲ್ಲಿ ಏರ್ಪಡಿಸುವಂಥ ಕಾರ್ಯಕ್ರಮವನ್ನು ಈ ಶಾಲೆಯ ಶಿಕ್ಷಕರು ಎಲ್ಲರೂ ಕೂಡಿಕೊಂಡು ಮಾಡಿ ಇಲಾಖೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಇಲಾಖೆಯೂ ಸಹಿತ ಈ ಶಾಲೆಯ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಮಾಡಿ ಈ ಶಾಲೆಗೆ ಅಭಿವೃದ್ಧಿಗೆ ಸಹಕರಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು ಸರ್?
ಮಂಜುನಾಥ್ ಚಕ್ರ.
ಪ್ರಾಥಮಿಕ ಶಾಲಾ.
ನಮಸ್ಕಾರ, ನನ್ನ ಹೆಸರು ಸುಮಾ ಹುದ್ದಾರ್. ಸರ್ಕಾರಿ ಕನ್ನಡ ಮಾದರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ 1 ಘಂಟಿಕೇರಿ ಶಾಲೆಯ ಪ್ರಭಾರಿ ಪ್ರಧಾನ ಗುರುಮಾತೆ. ಇವತ್ತು ನಮ್ಮ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಇದೆ. FLN ಮಕ್ಕಳ ಕಲಿಕಾ ಹಬ್ಬವನ್ನು ಏರ್ಪಡಿಸಿದ್ದೇವೆ. ನಮ್ಮ ಕ್ಲಸ್ಟರ್ನಿಂದ ಎಲ್ಲ ಶಾಲೆ, 7 ಶಾಲೆಯ ಮಕ್ಕಳು
ಇದ್ದಾರೆ. ಇದು ಅತ್ಯುತ್ತಮ ಕಾರ್ಯಕ್ರಮವಾಗಿದೆ. ಏಳು ಏಳು ವಿಧವಾದ ಚಟುವಟಿಕೆಗಳನ್ನ ಇಲ್ಲಿ ಹಮ್ಮಿಕೊಂಡು ಅತ್ಯುತ್ಸಾಹದಿಂದ ಎಲ್ಲ ನಮ್ಮ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪೆಂಡಾಲ್ನಿಂದ ಹಿಡಿದು ಪ್ರತಿಯೊಂದು ಕೊಠಡಿಯೂ ಕೂಡ ಚೆಂದಾಗಿ ಅಲಂಕಾರ ಮಾಡಿ ತುಂಬ ಸುಂದರವಾಗಿ ಕಾರ್ಯಕ್ರಮವನ್ನು ಮಾಡಿವಿ. ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿಯಾದಂತಹ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಯುತ ಚನ್ನಪ್ಪ ಗೌಡ್ ಸರ್ ಅವರು ಹಾಗೂ ಶ್ರೀಮತಿ ಅನಸೂಯ ಕೊಂಡಿ ಮೇಡಮ್ ಅವರು, ಸಮನ್ವಯಾಧಿಕಾರಿ ಅನಸೂಯ ಕೊಂಡಿ ಮೇಡಮ್ ಅವರು ನಮಗೆ ಮಾರ್ಗದರ್ಶನವನ್ನು ಮಾಡಿ ಅತ್ಯುತ್ತಮ ಕಾರ್ಯಕ್ರಮವನ್ನು ಯಶಸ್ವಿಯಾಗುವಲ್ಲಿ ನಮಗೆ ಮಾರ್ಗದರ್ಶನ ಮಾಡಿದರೆ ಅವರ ಮಾರ್ಗದರ್ಶನದಲ್ಲಿಯೇ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಧನ್ಯವಾದ.
ಶ್ರೀಮತಿ ತೇಜಸ್ವಿನಿ ರೇವಡಿಗಾರ್, ಉಪಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಈ ಒಂದು ಸರ್ಕಾರ ಮಕ್ಕಳ ಪ್ರತಿಭೆಯನ್ನ ಹೊರತೆಗಿಬೇಕು ಅಂತ ಹಾಗೂ ಬುನಾದಿ ಅಕ್ಷರ ಜ್ಞಾನ ಹಾಗೂ ಸಂಖ್ಯಾಜ್ಞಾನವನ್ನ ಮಕ್ಕಳಲ್ಲಿ ಅತ್ಯುತ್ತಮವಾಗಿ ಸಾಗಬೇಕು ಅಂತ ಸ್ಪರ್ಧಾತ್ಮಕ ರೂಪದಲ್ಲಿ ಮಾಡಿರ್ತಕ್ಕಂಥ ಹಬ್ಬವೇ ಈ ಒಂದು ಕಲಿಕಾ ಹಬ್ಬ. ಪ್ರತಿ ತರಗತಿಯಲ್ಲಿ ಕಲಿತಾಗದು ಹಬ್ಬವಾಗದು, ಆದರೆ ಒಂದು ಶಾಲೆಯಲ್ಲಿ ಎಲ್ಲ ಮಕ್ಕಳು ಸೇರಿ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಕಲಿಕಾ ಹಬ್ಬವನ್ನ, FLN ಕಲಿಕಾ ಹಬ್ಬವನ್ನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಮಕ್ಕಳ ಪ್ರತಿಭೆಯ ಅನಾವರಣ ಆಗ್ತಾ ಇದೆ. ಆ ಮಕ್ಕಳು ಬರೀ ಆಟ ಪಾಠ ಅಷ್ಟೇ ಅಲ್ಲ, ಸಹಪಠ್ಯ ಚಟುವಟಿಕೆಗಳಲ್ಲೂ ಎಲ್ಲ ಸ್ಪರ್ಧೆಗಳಲ್ಲೂ ನಾವು ಭಾಗವಹಿಸ್ತೇವೆ ಅಂತಕ್ಕಂತಹ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಸಾಧ್ಯತೆಯನ್ನು ಇಟ್ಕೊಂಡು ಒಂದು ಶಿಕ್ಷಣಕ್ಕೆ ಬದ್ಧರಾಗಿ ಈ ಮಕ್ಕಳು ಬಹಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಆ ನಿಷ್ಪಕ್ಷಪಾತವಾದ ನಿರ್ಣಯದೊಂದಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನಾವಿಲ್ಲಿ ಇಟ್ಕೊಂಡು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಕಲಿಕೆ ಆಗಲಿ ಅಂತ ನಾವೆಲ್ಲರೂ ಮಕ್ಕಳ ಪರವಾಗಿ ಕಂಕಣಬದ್ಧರಾಗಿ ನಾವು ನಿಂತಿದ್ದೇವೆ ಅಂತ ಹೇಳುವುದಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ನಿಜವಾಗ್ಲೂ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಕ್ಷೇತ್ರ ಸಮನ್ವಯಾಧಿಕಾರಿಗಳಿಗೆ ಹಾಗೂ ಈ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಮಾ ಉದ್ದಾರ್ ಅವರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ದಿನ ನಾವು ಘಂಟಿಕೇರಿ ಕ್ಲಸ್ಟರ್ನಲ್ಲಿ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಈ ಕಲಿಕಾ ಹಬ್ಬದ ಮುಖ್ಯ ಉದ್ದೇಶನೇ ಮಕ್ಕಳು ಬುನಾದಿ ಸಾಮರ್ಥ್ಯವನ್ನ, ಸಂಖ್ಯಾ ಸಾಮರ್ಥ್ಯವನ್ನ ಯಾವ ರೀತಿ ಗಳಿಸಿದ್ದಾರೆ ಅನ್ನುವುದನ್ನ ನಾವು ಒಂದು ಸ್ಪರ್ಧೆಗಳ ಮೂಲಕ ನಡೆಸುವಂತ ಒಂದು ಚಟುವಟಿಕೆಯೇ ಈ ಕಲಿಕಾ ಹಬ್ಬ. ಈ ಒಂದು ಕಲಿಕಾ ಹಬ್ಬದಲ್ಲಿ ಮಕ್ಕಳಿಗೆ ಅಷ್ಟೇ ಅಲ್ಲದೆ ಸಮುದಾಯಕ್ಕೂ ಸಹ ಭಾಗವಹಿಸಲು ಅವಕಾಶ ಇದ್ದು, ಇಲ್ಲಿ ಮಕ್ಕಳ ಮತ್ತು ಸಮುದಾಯದ ಸಹಭಾಗಿತ್ವದೊಂದಿಗೆ ನಡೆಯುವಂತ ಒಂದು ಚಟುವಟಿಕೆಯಾಗಿದೆ. ಇವತ್ತಿನ ದಿವಸ ನಮ್ಮ ಒಂದು ಆವರಣದಲ್ಲಿ ಇಷ್ಟೆಲ್ಲ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ಮಕ್ಕಳು ತೆಗೆದುಕೊಳ್ಳುತ್ತಾರೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಇಲಾಖಾ ವೃಂದದವರಿಗೂ, ಮುಖ್ಯ ಶಿಕ್ಷಕರಿಗೂ ಎಲ್ಲರಿಗೂ ಸಹ ನಾವು ಆಭಾರಿಯಾಗಿರ್ತೇವೆ.
ಎಲ್ಲರಿಗೂ ಅತ್ಯಂತ ಹೃದಯಪೂರ್ವಕ ನಮಸ್ಕಾರಗಳು. ಈ ನಮ್ಮ ಶಾಲೆ ನಂಬರ್ 1 ಘಂಟಿಕೇರಿ ಈ ಶಾಲೆಯಲ್ಲಿ ಕಲಿಕಾ ಹಬ್ಬವನ್ನು ಕೈಗೊಳ್ಳಲಾಗಿತ್ತು. ಈ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರುವಂತಹ ಯಕ್ಕುಂಡಿ ಮೇಡಮ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ BRC ಸಿಬ್ಬಂದಿಗಳು, CRP ಸಿಬ್ಬಂದಿಗಳು, ಎಲ್ಲ ನಿರ್ಣಾಯಕರು, ಮುದ್ದು ಮಕ್ಕಳು, ಅದೇ ರೀತಿಯಾಗಿ BO ಆಫೀಸಿನ ಎಲ್ಲ ಸಿಬ್ಬಂದಿಗಳಿಗೆ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.